ಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಮೊಳಕಾಲ್ಮೂರು ಸಿಗರೇಟು, ಮದ್ಯಪಾನ, ಗುಟ್ಕಾ, ತಂಬಾಕು ಇನ್ನೂ ಹಲವಾರು ಚಟಗಳು ಆರೋಗ್ಯ ಹಾನಿಕರ. ಕೆಟ್ಟ ಹವ್ಯಾಸಗಳು ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡುವುದಲ್ಲದೆ ಅಭಿವೃದ್ಧಿಗೆ ಕಂಟಕವಾಗುತ್ತಿವೆ. ಇಂದಿನ ಯುವಜನಾಂಗ ಹೆಚ್ಚು ಮಾದಕ ವ್ಯಸನಿಗಳಾಗುತ್ತಿರುವುದು ಆತಂಕಕಾರಿ ಬೆಳವಣಿಗೆ ಎಂದು ಸಿದ್ದಯ್ಯನಕೋಟೆ ಶಾಖಾ ಮಠದ ಬಸವಲಿಂಗ ಸ್ವಾಮೀಜಿಗಳು ತಿಳಿಸಿದರು. ದುಶ್ಚಟಗಳನ್ನು ತಮ್ಮ ಜೋಳಿಗೆಗೆ ಹಾಕುವಂತೆ ಕೋರುವ ಮೂಲಕ ವ್ಯಸನಮುಕ್ತ ಸಮಾಜ ನಿರ್ಮಾಣಕ್ಕಾಗಿ ಶ್ರಮಿಸಿದ ಡಾ ಮಹಾಂತ ಶಿವಯೋಗಿಗಳು ಸಮಾಜ ಸುಧಾರಕರಲ್ಲಿ ಒಬ್ಬರಾಗಿದ್ದಾರೆ. ಇಳಕಲ್ ಮಹಾಂತ ಸ್ವಾಮಿಯ ಮಠದ ಪೀಠಾಧಿಪತಿಗಳಾಗಿದ್ದ ಡಾ ಸ್ವಾಮೀಜಿ ಜನ್ಮ ದಿನದ ನಿಮಿತ್ತ ಪಟ್ಟಣದ ತಾಲೂಕು ಆಡಳಿತ ಸೌಧದಲ್ಲಿ ಗುರುವಾರ ನಡೆದ ವ್ಯಸನಮುಕ್ತ ದಿನಾಚರಣೆಯಲ್ಲಿ ಮಾತನಾಡಿದರು. ಮಹಾಂತ ಶಿವಯೋಗಿಗಳು ಹಳ್ಳಿಗಳಲ್ಲಿ ಸಂಚರಿಸಿ ದುಶ್ಚಟಗಳನ್ನು ತಮ್ಮ ಜೋಳಿಗೆಗೆ ಹಾಕುವಂತೆ ಅರಿವು ಮೂಡಿಸಿದ್ದರು. ಮಹಾಂತ ಶಿವಯೋಗಿ ಸ್ವಾಮೀಜಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಈ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸ್ವಾಮೀಜಿ ಭಾವಚಿತ್ರ ಮೆರವಣಿಗೆ ಈ ನಡೆಸಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಯಿತು. ವ್ಯಸನಮುಕ್ತ ಸಮಾಜ ನಿರ್ಮಾಣದ ಕುರಿತು ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಸಮಾಜ ನಿರ್ಮಾಣ ನಮ್ಮ ನಿಮ್ಮೆಲ್ಲರ ಹೊಣೆ. ಧನ್ಯವಾದಗಳು.
ತಂದು ನಾವು ಕುಂತು ಮಾರಾಟ ಮಾಡುವಂತ ಒಂದು ಎಚ್ಚರಿಕೆಯನ್ನು ಕೂಡ ಅಧಿಕಾರಿಗಳಿಗೆ ನೀಡ್ತಾ ನಾನು ಈ ಮನವಿಯನ್ನ ತಾಲೂಕಿನ ಗೌರವಾನ್ವಿತ ದಂಡಾಧಿಕಾರಿಗಳಿಗೆ ನೀಡ್ತಾ ಇದ್ದೀವಿ. ದಯಮಾಡಿ ಈ ಒಂದು ಕಾರ್ಯಪ್ರವೃತ್ತವನ್ನು, ಅಕ್ರಮ ಮದ್ಯ ಮಾರಾಟವನ್ನು ತಡೆಗಟ್ಟಬೇಕು ಅಂತ ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿಯನ್ನು ಮಾಡ್ಕೊಳ್ತೀನಿ. ಹನ್ನೆರಡು ವರ್ಷದ ಹೈಸ್ಕೂಲ್ ವಿದ್ಯಾರ್ಥಿ, ಕಾಲೇಜ್ ವಿದ್ಯಾರ್ಥಿ ಇವತ್ತು ಕುಡಿಯೋದನ್ನು ಕಲ್ತಿದ್ದಾರೆ. ಪ್ರತಿ ಡಬ್ಬ ಅಂಗಡಿಯಲ್ಲಿ ಸಿಗೋದ್ರಿಂದ ನಿಮ್ಮ ಮನೆಯ ಮಕ್ಕಳು ಬೆಚ್ಚಗಿರ್ಬೋದು, ನೀವು ಲಕ್ಷಾಧೀಶರಾಗಿರ್ಬೋದು. ಇದರಿಂದ ನಮ್ಮ ಮನೆಯ ದೀಪಗಳು ಆರಿ ಹೋಗ್ತವೆ. ದಯಮಾಡಿ ಜಾಗೃತಿಯನ್ನು ವಹಿಸ್ಬೇಕಂತ ಹೇಳ್ತಾ, ನೀವು ವಹಿಸ್ತಾ ಇದ್ದಲ್ಲಿ ಮೊಳಕಾಲ್ಮೂರು ತಾಲೂಕಿನ ಬಸ್ ಸ್ಟ್ಯಾಂಡ್ ಅಲ್ಲಿ ಶಾಮಿಯಾನವನ್ನ ಹಾಕಿಸಿ ನಮ್ಮ ದಲಿತ ಸಂಘಟನೆಯಿಂದ ನೇರವಾಗಿ ನಮಗೂ ಹೆಂಗೋ ಕೆಲಸ ಇಲ್ಲ, ನಾವು ಮಾರಾಟವನ್ನ ಮಾಡೋದಕ್ಕೆ ಇಳಿಬೇಕಾಗ್ತದೆ. ಈ ಒಂದು ಎಚ್ಚರಿಕೆಯನ್ನು ನೀಡ್ತಾ ನಾನು ತಾಲೂಕಿನ ದಂಡಾಧಿಕಾರಿಗಳಿಗೆ ಮನವಿಯನ್ನು ನೀಡ್ತೀನಿ. ದಯಮಾಡಿ ನಮ್ಮ ಶ್ರೀನಿವಾಸಣ್ಣವರು ಮತ್ತು
ಅಧಿಕಾರದ ಹಿಂದೆ ಬಿದ್ದವರು ಖುಷಿಯಾಗಿರೋದನ್ನಂತೂ ನಾನು ನೋಡಿಲ್ಲ. ಇನ್ನು ಹಣದಿದ್ದ ಹಿಂದೆ ಬಿದ್ದವರ ಅವಸ್ಥೆ ಅಂತೂ ನನ್ನ ಕೈಲಿ ನೋಡಿ ನನಗೆ ಇರಿಟೇಷನ್ ಬಂದೋಗಿದೆ, ಇರಿಟೇಷನ್ ಬಂದೋಗಿದೆ. ಯಾಕಂದ್ರೆ ನಾವು ಅವ್ರನ್ನೇ ಕೊಡೋದು. ಅತಿಯಾದ ಅಧಿಕಾರದ ಆಸೆ, ಲಾಲಸೆ, ಹಣದ ವ್ಯಾಮೋಹ ಕೊಡೋದು ವ್ಯಸನವನ್ನೇ, ವ್ಯಸನವನ್ನೇ. ಆ ಮಹಾಪುರುಷರು ಅದನ್ನೆಲ್ಲ ಹೇಳಿದ್ರು, ಇದೇ ವ್ಯಸನ, ಇಂಥದ್ರ ಹಿಂದೆ ಎಲ್ಲ ಬೀಳ್ತೀವಲ್ಲ, ಇದೇ ವ್ಯಸನ. ಇಂಥ ವ್ಯಸನಗಳಿಂದ ವ್ಯಸನಗಳಿಂದ ಮುಕ್ತಿ ಆಗಬೇಕು. ನಮಗೆ ಅವಶ್ಯಕತೆ ಎಷ್ಟಿದೆಯೋ ಅಷ್ಟನ್ನ ಪಡ್ಕೊಳ್ಳೋ ನಿಟ್ಟಲ್ಲಿ ಇರ್ಬೇಕು. ಅದೇ ಒಂದು ವ್ಯಸನ ಆಗಬಾರ್ದು. ಇದ್ರ ಬಗ್ಗೆ ನೀವು ಯೋಚನೆ ಮಾಡಬೇಕು. ಯಾಕೆ ಹೇಳು, ಯಾಕೆ ಹೇಳಿ, ನೀವ್ಯಾರು?